ಇದೊಂದು ಥರ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವ ಹಂಗೆ ಸರ್ಕಾರ ಉಪನ್ಯಾಸಕರ ಕೊಡು ತಗೋ ಜಗಳದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತಿದೆ. Chikkaballapur ಜಿಲ್ಲೆಯಲ್ಲೂ ವಿದ್ಯಾರ್ಥಿಗಳು ತರಗತಿಗಳಿಲ್ಲದೆ ಕಾಲೇಜು ಕಾಂಪೌಂಡ್ನಲ್ಲಿ ಕುಳಿತು ಹೇಗೆ ಕಾಲ ದೂಡುತ್ತಿದ್ದಾರೆ ನೋಡಿ. ಸರ್ಕಾರಿ ಕಾಲೇಜುಗಳಲ್ಲಿ ಖಾಯಂ ಬೋಧಕರ ಸಂಖ್ಯೆ ಕಡಿಮೆ ಇರುವ ಕಾರಣ ಕಾಲೇಜು ಶಿಕ್ಷಣ ಇಲಾಖೆ ದಶಕಗಳಿಂದ ಅತಿಥಿ ಉಪನ್ಯಾಸಕರನ್ನೇ ನೆಚ್ಚಿಕೊಂಡಿದೆ. ಅತಿಥಿ ಉಪನ್ಯಾಸಕರು ಸೇವಾ ಸಕ್ರಮತೆಗೆ ಆಗ್ರಹಿಸಿ ನವೆಂಬರ್ 23ರಿಂದ ಮುಷ್ಕರ ಹೂಡಿದ ಪರಿಣಾಮ ವಿದ್ಯಾರ್ಥಿಗಳ ಪಾಠಕ್ಕೆ ತೀವ್ರ ಹಿನ್ನಡೆಯಾಗಿದೆ. ಜನವರಿ ಅಂತ್ಯಕ್ಕೆ ಪರೀಕ್ಷೆಗಳು ನಡೆಯುವ ಸಂಭವವಿದ್ದರೂ ಈವರೆಗೆ 50% ಪಾಠಗಳು ಮುಗಿದಿಲ್ಲ. ಈ ಆತಂಕ ವಿದ್ಯಾರ್ಥಿಗಳಷ್ಟೇ ಅಲ್ಲದೆ ಪೋಷಕರನ್ನು ಕೂಡ ಕಾಡುವಂತೆ ಮಾಡಿದೆ.
ಹೆಂಗೆ ಫೇಸ್ ಮಾಡೋದು ಅಂತ ಗೊತ್ತಾಗಲ್ಲ. ಇನ್ನು ಕ್ಲಾಸಸ್ ಯಾವುದು ಕ್ಲಿಯರಾಗಿ ಮಾಡ್ತಾ ಇಲ್ಲ. ತೊಗೊಂಡ್ರೆ ನಮಗೂ ಯೂಸಸ್ ಆಗುತ್ತೆ. ಅಂದರೆ ದಿನ ಬಂದು ಹೋಗೋಕ್ಕೆ ಸುಮ್ಮನೆ ಬಂದು ವಾಪಸ್ ಹೋಗ್ತಾ ಇದ್ದೀವಿ.
ಮುಷ್ಕರದ ಹಿನ್ನೆಲೆಯಲ್ಲಿ ವೇಳಾಪಟ್ಟಿಯಂತೆ ತರಗತಿಗಳು ನಡೆಯದ ಕಾರಣ ಖಾಯಂ ಉಪನ್ಯಾಸಕರ ಮೇಲೆ ವಿಪರೀತ ಹೊರೆ ಬೀಳುವಂತಾಗಿದೆ. ಈ ವರ್ಷದ ರಜೆಗಳನ್ನು ಡಿಸೆಂಬರ್ನಲ್ಲಿ ಹಾಕಿಕೊಂಡು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಬೇಕು ಎಂಬ ಎಣಿಕೆಯಲ್ಲಿದ್ದ ಖಾಯಂ ಅಧ್ಯಾಪಕರಿಗೆ ಮುಷ್ಕರ ಶನಿಯಂತೆ ಕಾಡಿದೆ. ಈ ನಡುವೆ ನಡೆಯುವ ಒಂದೋ ಎರಡೋ ತರಗತಿಗಳನ್ನು ಮುಗಿಸಿಕೊಳ್ಳುವ ವಿದ್ಯಾರ್ಥಿಗಳು ಇದೇ ಅವಕಾಶ ಬಳಸಿಕೊಂಡು ಸಿನಿಮಾ, ಪಾರ್ಕು, ಹೋಟೆಲ್ ಪ್ರವಾಸ ಕೈಗೊಳ್ಳುತ್ತಿದ್ದಾರೆ. ಬಹುಸಂಖ್ಯಾತ ಮಂದಿ ತಮ್ಮ ಮೊಬೈಲ್ನಲ್ಲಿಯೇ ಕಾಲ ಕಳೆಯುವುದನ್ನ ಹೆಚ್ಚು ಮಾಡಿಕೊಂಡು ಹುಚ್ಚೆದ್ದು ಕುಣಿಯುತ್ತಿದ್ದಾರೆ. ವಿದ್ಯಾರ್ಥಿಗಳ ಸಹಜ ವರ್ತನೆಗಳನ್ನ ತಡೆಯಲು ಪ್ರಾಂಶುಪಾಲರು, ಬೆರಳೆಣಿಕೆಯ ಅಧ್ಯಾಪಕರು ಹರಸಾಹಸ ಪಡುತ್ತಿದ್ದಾರೆ.
ನಮಗೆ ಗೆಸ್ಟ್ ಲೆಕ್ಚರರ್ಸಿಂದ ಯಾವುದೇ ಕ್ಲಾಸಸ್ ಇಲ್ಲ. ವರ್ಷ 23 ದಿನ ಆಯಿತು ಗೆಸ್ಟ್ ಲೆಕ್ಚರ್ಸ್ ತಗೊಂಡು. ಒಂದೊಂದು ಚಾಪ್ಟ್ರ್ ಮುಗಿಸಿದ್ದಾರೆ, ಇನ್ನು ನಾಲ್ಕು ನಾಲ್ಕು ಚಾಪ್ಟ್ರ್ 5 ಚಾಪ್ಟ್ರ್ ಇದೆ. ಯಾರು ಜನವರಿ ಫೆಬ್ರವರಿಯಲ್ಲಿ ಎಕ್ಸಾಮ್ಸ್ ಅಂತಿದ್ದಾರೆ, ಜನವರಿ ಲಾಸ್ಟ್ ವೀಕು ರಜಾ ಅಂತಿದ್ದಾರೆ, ಸ್ಟಡಿ ಹಾಲಿಡೇಸು. ಯಾವುದೇ ಕ್ಲಾಸ್ ಮಾಡ್ದಿರಾ ಏನು ಮಾಡ್ದಿರಾ ನಮಗೆ ಅವ್ರು ಸ್ಟ್ರೈಕ್ ಮಾಡ್ಕೊಂಡಿದ್ರೆ ಅವ್ರಿಗೂ ಪರ್ಮನೆಂಟ್ ಮಾಡಿ ಎಲ್ಲನೋಗ್ಲಿ. ಸರ್ಕಾರ ಎಲ್ಲರೂ ಇದು ಮಾಡ್ಕೊಬೇಕು. ಎಲ್ಲ ಸಚಿವರು, ಎಲ್ಲ ರಾಜಕೀಯ ವ್ಯಕ್ತಿಗಳು, ಮುಖ್ಯಮಂತ್ರಿ, ಸಚಿವರು MC Sudhakar ಅಣ್ಣವರು, ಅವರು ಪ್ರದೀಪ್ ಈಶ್ವರ್ ಅವರೆಲ್ಲ ಬಂದು ಮಾತಾಡಿ ಏನೋ ಅವ್ರಿಗೇನೋ ಪರ್ಮನೆಂಟ್ ಮಾಡಿ ನಮಗೆ ಕ್ಲಾಸಸ್ ಮಾಡ್ದಂಗೆ ಮಾಡಬೇಕು. ಆದಷ್ಟು ಕಾಲೇಜ್ ಪ್ರಿನ್ಸಿಪಾಲು, ಕಾಲೇಜ್ ಟೀಚರ್ಸ್ ಎಲ್ಲ ಅವ್ರನ್ನ ಕರೆಸ್ಕೊಂಡು ಏನೋ ಮಾತಾಡಿ ಎಲ್ಲ ಇದು ಮಾಡಿಕೊಂಡು ನಮಗೆ ಕ್ಲಾಸಸ್ ಮಾಡಿಸ್ಬೇಕು.
ಎಲ್ಲ ರಜಾ ಅಂದ್ಕೊಂಡಿದ್ರೆ ನಾವು ಕ್ಲಾಸಸ್ ಮಾಡ್ದಿರಾ, ಏನು ಮಾಡ್ದಿರಾ, ನಾವು ಯಾವ ಥರ ಓದೋದು, ಯಾವ ಥರ ಎಕ್ಸಾಮ್ ಪ್ರಿಪೇರ್ ಆಗೋದು?
ಇನ್ನು ಕಳೆದ 23 ದಿನಗಳಿಂದ ಮುಷ್ಕರದಲ್ಲಿ ತೊಡಗಿರುವ ಅತಿಥಿ ಉಪನ್ಯಾಸಕರ ತರಗತಿಗಳನ್ನು ಸರ್ಕಾರಿ ಉಪನ್ಯಾಸಕರಿಂದಲೇ ಮಾಡಿಸುವ ಪ್ರಯತ್ನ ಮಾಡಿದ್ದೇವೆ. ಇರುವ ಉಪನ್ಯಾಸಕರಿಗೆ ಪ್ರತಿದಿನ ಒಂದೆರಡು ಪೀರಿಯಡ್ಗಳು ಹೆಚ್ಚಾಗಿ ತೆಗೆದುಕೊಳ್ಳುವಂತೆ ಹಂಚಿಕೊಳ್ಳಲಾಗಿದೆ ಎನ್ನುತ್ತಾರೆ ಪ್ರಾಂಶುಪಾಲ ಚಂದ್ರಯ್ಯ.
ಈಗ ಕಳೆದ ತಿಂಗಳು 23ನೇ ತಾರೀಕಿಂದ ನಿರಂತರವಾಗಿ ಇವರು ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ಗೆಸ್ಟ್ ಫ್ಯಾಕಲ್ಟಿ ಬೇರೆ ಬೇರೆ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಕೊಂಡು ಮುಷ್ಕರದಲ್ಲಿ ಭಾಗವಹಿಸ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಕಾಲೇಜಿನ ಮಟ್ಟಿಗೆ ತರಗತಿಗಳು ಲ್ಯಾಪ್ಸ್ ಆಗದಿರೋ ರೀತಿ, ಮಕ್ಕಳಿಗೆ ಅನುಕೂಲ ಆಗೋ ರೀತಿ, ಎಕ್ಸಾಮ್ ಹತ್ರ ಬರ್ತಾ ಇರೋದ್ರಿಂದ ಫುಲ್ ಟೈಮ್ ಫ್ಯಾಕಲ್ಟಿಗೆ ಹೆಚ್ಚುವರಿ ತರಗತಿಗಳನ್ನ ತಗೊಳ್ಳೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಈ ವೇಳೆಗಾಗಲೇ ಶೇಕಡ 70ರಿಂದ 80ರಷ್ಟು ಪಾಠಗಳು ಮುಗಿದು ಆಂತರಿಕ ಅಂಕಗಳ ಪರೀಕ್ಷೆಗಳು ಪ್ರಾರಂಭವಾಗಬೇಕಿತ್ತು. ಆದರೆ ಮುಷ್ಕರದಿಂದ ಎಲ್ಲವೂ ಅಯೋಮಯವಾಗಿದೆ. ಹೆಚ್ಚುವರಿ ತರಗತಿಗಳನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡುವಂತೆ ಪ್ರಾಂಶುಪಾಲರ ಮೂಲಕ ಜಂಟಿ ನಿರ್ದೇಶಕರು ಸೂಚನೆ ನೀಡಿದ್ರೂ ಅದು ವರ್ಕೌಟ್ ಆದಂತೆ ಕಾಣುತ್ತಿಲ್ಲ. KS Narayanaswamy, ENEWS TV, Chikkaballapur.